ಎಲ್ಲ ನನ್ನ ಫ್ರೆಂಡ್ಸ್ಗೂ ಶುಭೋದಯ. ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಒಂದು ಶಾರ್ಟ್ ವ್ಲಾಗ್ ಇದು, ನೇಚರ್ ಬಗ್ಗೆ ಅಷ್ಟೇ. ಸೊ ನೀವು ನೋಡ್ತಾ ಇರ್ಬೋದು, ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ ಇಬ್ಬನಿ ಅದು ಶೀಟ್ ಮೇಲೆ ಬಿದ್ದು, ಸೊ ಶೀಟಿಂದ ಅದು ಮಳೆ ಹನಿ ಥರ ಒಂದೊಂದೇ ತೊಟ್ಟಿಡ್ತಾ ಇರೋದು. ಸೊ ಇಬ್ಬನಿ ನಮಗೆ ಫೀಲ್ ಆಗೋದಿಲ್ಲ, ಬಟ್ ಯಾವುದಾದ್ರೂ ಥಿಂಗ್ಸ್ ಇರುತ್ತಲ್ಲ ವಸ್ತು ಮೇಲೆ ಅಥವಾ ಇದೇ ಥರ ಶೀಟ್ ಮೇಲೆಲ್ಲ ಬಿದ್ದು, ಸೊ ಅದು ಒಂದೊಂದೇ ಡ್ರಾಪ್ ಇಡ್ತಾ ಇರುತ್ತೆ. ಆಮೇಲೆ ಎಲೆ ಮೇಲೆಲ್ಲ ಬಿದ್ದಿರುತ್ತೆ, ಬಟ್ ನೆಲದ ಮೇಲೆಲ್ಲ ಅದು ವೆಟ್ಟಾದಂಗೆ ಕಾಣಿಸೋದಿಲ್ಲ. ಸೊ ಇದನ್ನು ನಾನು ತೋರಿಸ್ತಾ ಇದ್ದೆ ಅಷ್ಟೇ. ನಾವು ಬೆಳಗ್ಗೆ ಬೆಳಗ್ಗೆ ಬಾಗಿಲು ತೆಗೆದಿದ ತಕ್ಷಣ ಮನೆ ಮುಂದೆ ಈ ಹಚ್ಚ ಹಸಿರಾದ ಪ್ರಕೃತಿ ನಮಗೆ ಒಳ್ಳೆ ಮೈಂಡ್ ಫ್ರೆಶ್ನ ಕೊಡುತ್ತೆ. ಎಷ್ಟೇ ಟೆನ್ಷನ್ನಲ್ಲಿದ್ದರೂ ಬೇಜಾರಲ್ಲಿದ್ದರೂ ಸೊ ಈ ಗ್ರೀನರಿ ನೋಡ್ತಾ ಇದ್ದಂಗೆ ಮೈಂಡ್ ಒಂದು ಸತಿ ರಿಫ್ರೆಶ್ ಆಗಿಬಿಡಬೇಕು, ಆ ರೀತಿ ಫೀಲ್ ಕೊಡುತ್ತೆ. ನನಗಂತೂ ನಮ್ಮನೆ ವಾತಾವರಣ, ಈ ಮಲೆನಾಡು ವಾತಾವರಣ ತುಂಬ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಹುಟ್ಟಿರೋದಕ್ಕೆ ನಾವು ಪುಣ್ಯನೇ ಮಾಡಿದ್ವಿ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಸೊ ಈ ರೀತಿ ನಾವು ಈ ಮಲೆನಾಡು ನೇಚರ್ನ ಸವಿತಾ ನಮ್ಮ ದಿನಚರಿಗಳನ್ನು ಸಂಜೆ 4 ಗಂಟೆವರೆಗೂ ಮುಗಿಸ್ಕೊಳ್ಳೋದೇ ಆಗುತ್ತೆ. ಅಂದರೆ ಮಗುನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ 10 ಗಂಟೆಗೆ ಸ್ಕೂಲಿಗೆ ಬಿಟ್ಟು ಬಂದಮೇಲೆ 4 ಗಂಟೆವರೆಗೂ ನಾವು ನಮ್ಮ ಕೆಲಸ ಕಾರ್ಯ ಮುಗಿಸ್ಕೊಳ್ಳೋದೇ ಆಗುತ್ತೆ. ಸೊ ಅದಾಗಿದ ತಕ್ಷಣ ಕರೆಕ್ಟಾಗಿ ನನಗೆ 4 ಗಂಟೆಗೆ ನಮ್ಮ ನಮ್ಮ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರೋದ್ರಿಂದ ಹಿಡಿದು ನಮ್ಮ ಸಂಜೆ ಕೆಲಸ ಕಾರ್ಯಗಳು ಸ್ಟಾರ್ಟ್ ಆಗುತ್ತೆ. ನಾನು ಇನ್ನೂ ನೇಚರ್ ಬಗ್ಗೆ ಅಥವಾ ನಮ್ಮ ಹೊಲ ಗದ್ದೆ ಬಗ್ಗೆ ಯಾವುದೇ ರೀತಿ ವಿಡಿಯೋಸ್ ಮಾಡ್ತಾ ಇಲ್ಲ. ಸದ್ಯದಲ್ಲಿ ನಾನು ಅದನ್ನು ತೋರಿಸ್ತೀನಿ.
ನನ್ನ ಹೆಸರು ಗಾನವಿ, ನಾನು 2ನೇ ತರಗತಿ.
ಏನು ಬರೀತಿದ್ಯಾ?
ಅ ಆ ಇ ಈ. ಆ
ಇವತ್ತು ನಮ್ಮ ಮಕ್ಕಳು ಅವರಾಗ ಅವರೇ ಸೆಲ್ಫ್ ಇಂಟ್ರಡ್ಯೂಸ್ ಮಾಡ್ಕೋತಾ ಇದ್ದಾರೆ. ಅದೇನಾಯಿತು?
ಇರು. ಹಾ ಉ ಉ
ಹೂ ಎರಡು ಕರೆಕ್ಟ್ ಇದೆಯಾ? ಇರು ಚಾರ್ವಿ, ಇರು ಬಿಡು ಮಗ. ಎಸ್.
ಎ
ಅಲ್ಲ, ಇನ್ನೊಂದ್ಸತಿ ಅ ಆ ಇಂದ ಹೇಳ್ಕೊಂಡು ಬಾ, ಇಲ್ಲೇನು ಬರುತ್ತೆ ನೋಡು.
ಅ ಆ ಇ ಈ ಇ ಈ ಉ ಊ ಉ ಉ ರು.
ಎಸ್. ರು ಹೇಗೆ? ನಮ್ಮ ಮಕ್ಕಳು ಯಾರೂ ದಡ್ರಲ್ಲ, ಎಲ್ಲರೂ ಜಾಣರಿದ್ದಾರೆ. ಆದರೆ ಗಮನ ಇಟ್ಟು ಮಾತ್ರ ಬರೆಯೋದಿಲ್ಲ. ಸೊ ಆ ಕಾನ್ಸಂಟ್ರೇಷನ್ನು ಇವರಲ್ಲಿ ಬೆಳೆಸಬೇಕು ಅನ್ನೋದು ನನ್ನ ಇಂಟೆನ್ಷನು. ಮಗ ಉಲ್ಟಾ ಬರಿಬಾರ್ದು, ನಿಂಗೆ ಏನಾಗ್ತಿದೆ ಗೊತ್ತಾ? ಇಲ್ಲಿಂದಾನೇ ಬರಿಬೇಕು. ಕೈ ಕೊಡು. ಇಲ್ಲಿಂದ ಸ್ಟಾರ್ಟಿಂಗ್ ಇದೆ, ಹಿಂಗೆ ಬರೆದು ಹಿಂಗೆ ಹೋಗಿ ಹಿಂಗೆ ತಿರುಗಿಸ್ಬೇಕು, ಓಕೆನಾ? ಮೇಲಿಂದ ಕೆಳಗೆ ಬರಿಬಾರ್ದು, ಮೇಲೆ ಬರಿಬೇಕು. ಬೇಡ, ಕೆಳಗೆ ಬರಿ.
ಔ.
ಇನ್ನೊಂದ್ಸತಿ ಎಣಿಸ್ಕೋ, ಇನ್ನೊಂದ್ಸತಿ ಎಣಿಸ್ಕೊಂಬ, ಏನು ಬರುತ್ತಲ್ಲಿ?
ಅ ಆ ಇ ಈ ಉ ಊ ರು ರು ಎ ಎ.
ಹಾಂ, ರು ರೂ ಬರಲ್ಲ. ಹೇಳ್ಕೊಂಡ್ ಬಾ ನಿಧಾನಕ್ಕೆ, ಅದ್ರ ಮೇಲೆ ಕೈ ಇಟ್ಟು ಆ ವರ್ಡ್ಸ್ ಮಾತ್ರ ಹೇಳ್ತಾ ಬಾ.
ಆ ಆ ಇ ಈ ಉ ಊ ರು
ಹ್ಞೂ,
ರು ಎ ಎ I.
ಹಾಂ ಹಾಂ, ಏನು ಬರುತ್ತೆ ಅದು? ಐ ಆದಮೇಲೆ ಏನು?
ಕ.
ಅಲ್ಲಮ್ಮ, ಐ ಆದಮೇಲೆ ಏನು ಬರುತ್ತೆ? ಒಂದೇ ಥರ ಮೂರು ಜನ ಬರ್ತಾರೆ, ಆದರೆ ತಲೆ ಮೇಲೆ ಮಾತ್ರ ಚೇಂಜ್ ಮಾಡ್ಕೊಂಬರ್ತಾರೆ.
ಅದು ತಲೆ ಮೇಲೆ.
ನಿಧಾನ ಯೋಚನೆ ಮಾಡು.
ಉ ಊ ರು ಎ ಎ
ಹಾಂ ಹಾಂ.
I.
ದಯವಿಟ್ಟು ಯಾರೂ ಏನು ಅನ್ಕೋಬಾರ್ದು, ಯಾಕಂದರೆ ನಾನು ಅವ್ರಿಗೆ ಅ ಆ ಇ ಈ ಕಲಿಸ್ಬೇಕಂದ್ರೆ ಅಣ್ಣ, ತಮ್ಮ, ಹಾವು, ಕೊಕ್ಕರೆ, ಬಾತ್ಕೋಳಿ ಈ ರೀತಿ ಎಲ್ಲ ಅವ್ರಿಗೆ ಹೇಳಿಬಿಟ್ಟು ನಾನು ಬರೆಸ್ತಾ ಇದ್ದೀನಿ. ಸೊ ರೀಸನ್ ಏನು ಅಂತ ಅಂದರೆ ಅವರಿಗೆ ಅದು ತಲೆಯಲ್ಲಿ ಉಳಿಬೇಕು ಅಂತ ಹೇಳಿಬಿಟ್ಟು ನಾನು ಆ ರೀತಿ ಮಾಡ್ತಾಯಿದ್ದೀನಿ. ಸೊ ಬರಿತಾ ಬರಿತಾ ಅದನ್ನು ಪ್ರತಿದಿನ ನಾನು ಬರೆಸ್ತಾ ಇರ್ತೀನಿ. ಬರಿತಾ ಬರಿತಾ ಅವ್ರಿಗೆ ಮೆಮೊರಿನಲ್ಲಿ ಇರುತ್ತೆ ಅದು. ಬಟ್ ಇವಾಗ ಅವರಿಗೆ ಅದು ಬರಬೇಕು. ಸೊ ಒಂದು ಕೋಳಿ ಕತ್ತು ಅಂತ ಹೇಳ್ತೀನಿ ಓಗೆ. ಸೊ ಕೋಳಿ ಕತ್ತು ಅಂತ ಹೇಳಿದಾಗ ಕೋಳಿ ಕತ್ತು ಉದ್ದ ಇರುತ್ತೆ, ಆವಾಗ ಓ ಬರಿಬೇಕು ಅಂತ ಅಂದ್ಕೊಳ್ಳೋದು. ಅಥವಾ ಮೂರು ಜನ ಅಣ್ಣ ತಮ್ಮಂದರು ತಲೆ ಮೇಲೆ ಮಾತ್ರ ಚೇಂಜ್ ಇರ್ತಾರೆ ಅಂತ ಹೇಳಿದಾಗ ಸ್ಟಾರ್ಟಿಂಗಲ್ಲಿ ಕರೆಕ್ಟಾಗಿ ಬರೆದು ಮೇಲ್ಗಡೆ ಅದನ್ನು ಚೇಂಜ್ ಮಾಡ್ತಾರೆ. ಈ ರೀತಿ ಎಲ್ಲ ಚೇಂಜಸ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಯಾರು ಏನು ಅನ್ಕೋಬೇಡಿ. ಮಕ್ಕಳಿಗೆ ಹೊಡೆದು ಬರೆದು ಹೇಳ್ಕೊಳ್ಳೋದ್ರಿಂದ ಅವರು ನಿಜವಾಗ್ಲೂ ಕಲಿಯಲ್ಲ. ಆ ರೀತಿ ನಾವು ಹೊಡೆದು ಬರೆದು ಅವರಿಗೆ ಹೆದರಿಸ್ಬೇಕು ಅಂತ ಅಂದರೆ ಅದನ್ನು ನಾವು ಚಿಕ್ಕ ವಯಸ್ಸಲ್ಲೇ ನಾವು ಕಲಿಸ್ಬೇಕು, ಬಿಟ್ಟರೆ ಅವರು ದೊಡ್ಡ ಆದಮೇಲೆ ನಾವು ಅವ್ರನ್ನ ಬದಲಾಯಿಸೋದಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತ ಅಂದರೆ ನನಗೇನು, ನಾನು ಬರಲ್ಲ, ನಾನು ಕಲಿಯಲ್ಲ ಅಂತಾರೆ. ಸೊ ನಾಳೆ ದಿನ ಅವ್ರಿಗೆ ಆ ಪ್ರಭಾವ ಅಂದರೆ ಅದರ ಎಫೆಕ್ಟ್ ಗೊತ್ತಾಗಬಾರ್ದು ಅಂತ ಹೇಳಿ ಇವತ್ತು ನಾನು ಒದ್ದಾಡ್ತಾ ಇದ್ದೀನಿ ಅಂತ ನಾನು ಹೇಳಲ್ಲ, ಹೇಳ್ಕೊಡ್ತಾ ಇದ್ದೀನಿ. ಪಾಪ ಒದ್ದಾಡ್ತಾ ಇರೋದು ಅವರು, ಆವತ್ತು ಕಲ್ತಿಲ್ಲ, ಇವತ್ತು ಕಲಿಯೋದಕ್ಕೋಸ್ಕರ ಅವರು ಒದ್ದಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನಂದೊಂದು ಚಿಕ್ಕ ಅಳಿಲ್ ಸೇವೆ ಅಷ್ಟೇ.
ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಎಷ್ಟನೇ ತರಗತಿ?
ನಾಲ್ಕನೇ ತರಗತಿ.
ಏನು ಬರಿತಿದ್ಯಾ?
ಆ ಆ ಇ.
ಓಕೆ, ಬರಿ.
ಇವನಿಗೆ ಕಲಿಯೋದು ಬರೆಯೋದು ಅಂದರೆ ಎರಡೂ ಇಷ್ಟ ಆಗೋದಿಲ್ಲ. ಆದರೂ ಮಿಸ್ ಮಾಡದೆ ಸ್ಕೂಲಿಗೆ ಚಕ್ಕರ್ ಹಾಕಿದ್ರು ಟ್ಯೂಷನಿಗೆ ಮಾತ್ರ ಹಾಜರಾಗ್ತಿದ್ದಾನೆ. ಸೊ ಅದೇನೋ ಅವನ ಒಂದು ನಂಬಿಕೆ ಇರ್ಬೋದು ಅಥವಾ ಪ್ರೀತಿ ವಿಶ್ವಾಸ ಅಂತ ಹೇಳ್ಬೋದೋ ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಬಂದಿದ್ದಕ್ಕೆ ಅವನು ಒಂದು 4 ಅಕ್ಷರ ಕಲಿತ್ರೆ ನಮ್ಮ ಜನ್ಮ ಸಾರ್ಥಕ ಆಗಿಬಿಡುತ್ತೆ. ಅದರಲ್ಲಿ ಸಿಗೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಂಗೆ ಓದಕ್ಕೆ ಬರಲ್ಲ, ಬರೆಯಕ್ಕೆ ಒಂದು ಬರುತ್ತೆ.
ಅದು ಮಾಡ್ಬೇಕಲ್ವಾ? ಈ ಈ ಅಂತ ಓದ್ಕೋಬೇಕು. ಇಲ್ಲೇನು ಮಿಸ್ ಆಯ್ತು ಅನ್ಕೋ, ಅವಾಗ ಏನು ಮಾಡ್ಬೇಕು ಗೊತ್ತಾ? ಇಲ್ಲಿಂದ ಹೇಳ್ಕೊಬರ್ಬೇಕು ಅ ಆ ಇ ಈ ಅಂತ. ಇವಾಗ ನೋಡು, ಅ ಆ ಇ ಈ ಅಂದಾಗ ನೆಕ್ಸ್ಟ್ ಏನು ಬರುತ್ತೆ? ಹೂ ಬರುತ್ತೆ. ಅಲ್ಲೇ ಗೊತ್ತಾಗ್ಬಿಡುತ್ತಲ್ವಾ? ಓದೋದು ಫಸ್ಟ್ ಕಲಿಬೇಕು. ನೀ ಬರ್ಕೊಂಡೆ ಹೋದ್ರೆ ಮತ್ತೆ ಓದೋಕೆ ಬರಲ್ಲ. ಓಕೆನಾ?
ಇವನ್ ನಾನು ಮನೆಯಲ್ಲಿ ಕೇಕ್ಗಳ ಸಮೇತ ಆರ್ಡ್ರ್ ತೊಗೊತೀನಿ. ಸೊ ಅದನ್ನು ಹೋಮ್ ಮೇಡ್ ಕೇಕ್ಸ್ ಮಾಡಿಕೊಡ್ತೀನಿ. ಮಕ್ಕಳೆಲ್ಲ ಹೇಳ್ತಾಯಿದ್ರು, ಆಂಟಿ ಕೇಕ್ ಮಾಡೋಣ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಹೇಳಿದ್ದೀನಿ, ನೀವು 3 ಜನನೂ ಆಯಿಂದ ಳಾವರೆಗೂ ಯಾವತ್ತು ತಪ್ಪಿಲ್ಲದೆ ಬರೀತೀರೋ ಸೊ ಅವತ್ತು ನೆಕ್ಸ್ಟ್ ಡೇನೇ ಕೇಕ್ ಅಂತ ಹೇಳಿದ್ದೀನಿ. ನೀವು ತಿನ್ನೋ ಅಷ್ಟು ಕೇಕ್ ಮಾಡೋಣ ಅಂತ ಹೇಳಿದ್ದೀನಿ. ಇಲ್ಲ, ನಾವೆಲ್ಲರೂ ಕಲಿತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು 3-4 ಡೇಸಲ್ಲಿ ಕಲಿಬೇಕು ಅಂತಲೂ ಟೈಮ್ ಕೊಟ್ಟಿದ್ದೀನಿ. ನೋಡೋಣ, ಅದ್ರ ಮೇಲೆ ಇನ್ನು ಆಸೆಗೋಸ್ಕರನಾದರೂ ಬರೀತಾರ ಅಂತ ಹೇಳಿ.
ಇ
ವೆರಿ ಗುಡ್. ಹಾಂ ಹ್ಞೂ
ಉ
ಹಾಂ ಜಾಣ.
ಉ
ಹ್ಞೂ ಅದೇನು?
ರು.
ಎಸ್, ಜಾಣ. ಹ್ಞೂ ಈಗ ಬರೆಸ್ತೀನಿ ನೀನು.
ನಾವು ಸ್ವಲ್ಪ ಪೇಟೆಗೆಲ್ಲ ಓಡಾಡಬೇಕು ಅಂದರೆ ಇವ್ರ ಮನೆ ಬಾಗಿಲಲ್ಲೇ ಓಡಾಡಬೇಕು. ಫಸ್ಟೆಲ್ಲ ನನಗೆ ಈ ಹುಡುಗರು ಅಲ್ಲಿ ಆಟ ಆಡ್ತಾಯಿದ್ರು ಬಿಟ್ಟರೆ ಅಷ್ಟೆಲ್ಲ ಪರಿಚಯನೇ ಇರಲಿಲ್ಲ. ಬಟ್ ಯಾವಾಗ ಈ ಟ್ಯೂಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವರಿಗೆ ನನ್ನ ಪರಿಚಯ, ನನಗೆ ಅವ್ರ ಪರಿಚಯ ತುಂಬ ಕ್ಲೋಸಾಗಿ ಆಯಿತು. ಆಮೇಲೆ ಬೆಳಗ್ಗೆ ಮಾರ್ನಿಂಗ್ ಕೂಡ ನಾನು ನನ್ನ ಮಗಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಅವರು ಕೂಡ ನನ್ನ ಜೊತೆನೇ ಗಾಡಿನಲ್ಲಿ ಬರ್ತಾರೆ. ನಾನು ಬರೋದಕ್ಕೋಸ್ಕರ ಅವರು ನನಗೋಸ್ಕರ ವೆಯ್ಟ್ ಮಾಡಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅವರೇನು ಟೈಮಿಂಗ್ಸ್ ತನಕ ವೆಯ್ಟ್ ಮಾಡ್ತಾ ಇರೋದಿಲ್ಲ. ಕರೆಕ್ಟಾಗಿ 9:30 ಅಂದಿದ ತಕ್ಷಣ ಅವ್ರು ಸ್ಕೂಲಿಂದ ಹೊರಟು ಬಿಡ್ತಾರೆ. ಹೋಗ್ತಾ ರೋಡಲ್ಲಿ ನಾನು ಬರ್ತೀನೇನೋ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಬಟ್ ನಾನು ಬಂದಿದ ತಕ್ಷಣ ಪಾಪ ಬೇಗ ರೇಖಾ ಆಂಟಿ ಬಂದರು ಅಂತ ಗಾಡಿನಲ್ಲಿ ಹತ್ಕೋತಾರೆ. ರೀ, ನಾವು ಹುಟ್ಟಿದ ಮೇಲೆ ಸಾಯೋ ಅಷ್ಟೊತ್ತರಲ್ಲಿ ತೊಗೊಂಡೋಗೋದು ಏನೂ ಇಲ್ಲ ಕಣ್ರಿ. ಇದನ್ನು ಪ್ರೀತಿ ವಿಶ್ವಾಸ ಮತ್ತು ಆ ಮಕ್ಕಳು ಮಾತು, ಮಕ್ಕಳು ಅಂತ ಅಲ್ಲ, ಯಾರೇ ನಮ್ಮ ನೆರೆಹೊರೆಯವರು ದೊಡ್ಡವರಾಗಿರಲಿ, ಒಂದು ಪ್ರೀತಿ ವಿಶ್ವಾಸದಲ್ಲಿ ಮಾಡ್ತಾ ಇರ್ತಾರಲ್ಲ, ಸೊ ಅದಕ್ಕಿಂತ ಸಂತೋಷವಾದ ವಿಚಾರ ಅಥವಾ ವಿಷಯ ಯಾವುದೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಅದರಲ್ಲೂ ಈ ಮುದ್ದು ಮುದ್ದು ಮನಸ್ಸಿನ ಮುದ್ದು ಮಕ್ಕಳು ಇರ್ತಾರಲ್ಲ, ರಿಯಲಿ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ನನಗೆ ಎಷ್ಟೇ ಕೆಲಸ ಇದ್ರೂ ಒಂಥರ ನಾನು ಟೈಮ್ ಮಾಡ್ಕೋಬೇಕು, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ. ಕೆಲವೊಂದು ಸತಿ ಈ ಮಕ್ಕಳು ನನ್ನನ್ನು ರಿಟರ್ನ್ ನನ್ನ ಬಾಲ್ಯಕ್ಕೆ ತೊಗೊಂಡೋಗಿ ವಾಪಸ್ ಕರ್ಕೊಬರ್ತಾರೆ ಅಂತ ಒಂದು ಒಳ್ಳೆ ಫೀಲ್ ನನಗಾಗುತ್ತೆ. ಇವ್ರ ಜೊತೆ ಕುತ್ಕೊಂಡ್ರೆ ನನಗೆ ಎಷ್ಟೇ ಕೆಲಸ ಇದ್ರೂ ಎದ್ದೋಗಬೇಕು ಅಂತ ಅನಿಸಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅನ್ನೋ ಫೀಲ್ ಆಗುತ್ತೆ. ಸಣ್ಣ ಮಕ್ಕಳನ್ನ ತಿದ್ದಿ ಹೇಳ್ಕೊಡೋದು ಸ್ವಲ್ಪ ಕಷ್ಟನೇ ಇದೆ. ಯಾಕಂದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅನ್ನೋದೊಂದು ಗಾದೆನೇ ಇದೆ. ಈಗ ಅವ್ರನ್ನ ಬಗ್ಗಿಸ್ಬೇಕು ಅಂದರೆ ಕಷ್ಟ, ಬಟ್ ಅಸಾಧ್ಯ ಅಂತ ಏನೂ ಇಲ್ಲ, ಸಾಧ್ಯ ಆಗುತ್ತೆ, ಕಷ್ಟ ಇದೆ.
ಹಾಂ,
ಆದರೆ ನೋಡೋಣ, ನಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ಅವರೇನಾದರೂ ಕಲಿತಾರ ಅಂತ ಹೇಳಿ.
ಇ, ಹಾಂ ಹಾಂ, ಅಲ್ಲ, ಉ.
ನೀವು ನಮ್ಮ ಜೊತೆನೇ ಇರ್ತೀರಾ ಅಲ್ವಾ? ಇವತ್ತು ಹೇಗಿದ್ದಾರೆ ಅವರು, ಇನ್ನೊಂದು ವಾರದಲ್ಲಿ ಏನು ಚೇಂಜಸ್ ಆಗುತ್ತೆ, ಅನಂತರ ಒಂದು ತಿಂಗಳಲ್ಲಿ ಏನು ಚೇಂಜಸ್ ಆಗುತ್ತೆ ನೋಡೋಣ.
ಹಾವು ಥರ ಇರೋದು ಉ. ಹಾಂ ಹಾಂ
ಸಾಧಾರಣ ಇವರು ಕನ್ನಡ ಓದೋಕ್ಕೆ ಕಲಿಯೋ ಅಷ್ಟಾದರೆ ನನಗೆ ತುಂಬಾ ಖುಷಿ ಆಗುತ್ತೆ.
ಹಾಂ
ಎ
ಹಾಂ
I
ಹಾಂ, ಐ, ಅದು ಓ.
ಅಮ್ ಓ.
ಹ್ಞೂ,
ಮತ್ತೆ ಇದಕ್ಕೆ ಆಯ್ತು ಬರೀ, ಅದೇ ಥರನೇ ಬರೀ ಬರೀ.
ಎಸ್, ಓ. ಏನದು?
ಓ ಓ
ಉದ್ದ ಕೇಳಿ, ಓ ಅಂತ.
ಓ
ಹಾಂ, ಅದೇನು? ಔ.
ಔ.
ಹ್ಞೂ, ನೆಕ್ಸ್ಟ್.
ಈಗ ಬರೀ. ಅಮ್
ಎಸ್, ನೆಕ್ಸ್ಟ್ ಅಹಂ.
ಅಹಂ. ಕರೆಕ್ಟ್.
ಈಗ ಹೇಳು, ಕೈ ಇಟ್ಕೋ, ನಾನು ಹೇಳ್ತಾ ಬರ್ತೀನಿ. ಅ,
ಆ
ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ.
ಇ ಈ ಉ ರು ಎ I O ಓ ಔ.
ಆಗೊಂದು ಸೊನ್ನೆ ಅಂ,
ಆಗಂ ಸೊನ್ನೆ ಅಂ.
ಆಗೆರಡು ಸೊನ್ನೆ ಅಹಂ.
ನನ್ನ ಹೆಸರು ಅಕ್ಷಯ. ನಾನು 6ನೇ ತರಗತಿ ಕನ್ನಡ ಮೀಡಿಯಮದಲ್ಲಿ ಓದ್ತಿದ್ದೆ. ನಾನು ಈಗ ಬರೀತಿದ್ದ I E.
ಹಳ್ಳಿನಲ್ಲಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದ್ತಾ ಇರುವಂಥ ಮಕ್ಕಳು ತುಂಬ ಶಾರ್ಪ್ ಇರ್ತಾರೆ ಅನ್ನೋ ಮಾತು ಸುಳ್ಳಲ್ಲ. ಇವರು ಅಕ್ಷರದಲ್ಲಿ ವಿದ್ಯಾಭ್ಯಾಸದಲ್ಲಿ ಹಿಂದೆ ಬಿದ್ದಿರ್ಬೋದು, ಬಟ್ ಇವರು ತುಂಬ ಎಲ್ಲ ವಿಷಯದಲ್ಲೂ ಒಂದು ಮಾತಲ್ಲಾಗಿರ್ಬೋದು ಅಥವಾ ಕೆಲಸದಲ್ಲೇ ಆಗಿರ್ಬೋದು, ಎಲ್ಲದರಲ್ಲೂ ತುಂಬ ಶಾರ್ಪ್ ಇರ್ತಾರೆ. ಮಾತು ಕೂಡ ಅಷ್ಟೇ ಪರ್ಫೆಕ್ಟಾಗಿರುತ್ತೆ. ನಿಜವಾಗ್ಲೂ ಈ ಮುದ್ದು ಮಕ್ಕಳಿಗೆ ಏನಾದರೂ ಒಂದು ಒಳ್ಳೆಯದಾಗಬೇಕು ಅನ್ನೋದೇ ನನ್ನ ಖುಷಿ. ಸೊ ಇವರು ಈ ರೀತಿ ಕೆಲಸ ಎಲ್ಲ ಮಾಡಿಕೊಂಡು ಇವತ್ತು ಚೆನ್ನಾಗಿರುತ್ತೆ, ಬಟ್ ನಾಳೆ ಅದು ಒಂಥರ ಲೈಫ್ ಅಂತ ಇವರಿಗೆ ಅನಿಸಲ್ಲ.
ಇ ಇ
ಯಾಕಂದರೆ ಇವತ್ತಿನ ಸೊಸೈಟಿ ಕೇಳೋದು ಬೇರೆಯೇ ಅಲ್ವಾ. ಹಾಗಾಗಿ ಇವ್ರಿಗೆ ಒಳ್ಳೆ ಲೈಫೇ ಸಿಗಬೇಕು, ಆಟ ಆಡ್ತಾ ಇವರು ಪಾಠ ಕಲಿಬೇಕು ಅನ್ನೋದು ಈ ನನ್ನ ವ್ಲಾಗ್ನ ಮುಖ್ಯ ಉದ್ದೇಶ, ಚಾನಲ್ನ ಮುಖ್ಯ ಉದ್ದೇಶ.
ಎ ಎ ಓಕೆ. ಇವರು ಮೂರು ಜನ ಬರ್ತಾರಲ್ಲ, ಹಾಗೆ
ಎ
ಮೂರು ಜನ ಬರ್ತಾರೆ ಗೊತ್ತಾ?
ಎ ಎ
ಹಾಂ, ಇವರು ನೋಡು ಮೂರು ಜನ ಬರ್ತಾರೆ. ಇವರು ಮೂರು ಜನ ಬಂದಾದ್ಮೇಲೆ ಅಮ್ ಅಹಂ ಬರ್ತಾರೆ.
I A
ಅದು ನೋಡ್ಕೋಬೇಕು ನೀನು. ಹಾಂ, ಏ ಚೆನ್ನಾಗಿದೆ.
ಗಾಯ ಬರಿಲ್ಲ ನಾನು. ರು ಅ ಆ ಇ ಈ ಉ ಊ ರು ಔ
ಏನಿದು?
ಮ
ಇದೇನು?
ಎ ಎ ಎ ಎ
ಹಾಂ, ಅದೆಲ್ಲಿದೆ? ರು ಆದ್ಮೇಲೆ ಏನು ಬರುತ್ತೆ? ರು ಆದ್ಮೇಲೆ ಏನು ಬರುತ್ತೆ?
ಇದ ಅದೇ ಇದು.
ಹಾಂ, ಅದಾದ್ಮೇಲೆ ಏನು? ನೀನೇನು ಬರ್ದಿದ್ಯಾ ಇಲ್ಲಿ?
ಎ ಉ ತು ಮ ಎ
ನೀವೇ ನೋಡ್ತಾ ಇರ್ಬೋದು ಆಯಿಂದ ಅಹಂವರೆಗೂ ಬರೆಯೋದಕ್ಕೆ ಎಷ್ಟು ಒದ್ದಾಡ್ತಾ ಇದ್ದಾನೆ ಅಂತ. ನನಗೆ ಹೇಳಿದಾನೆ ಅವನು 3-4 ಡೇಸಲ್ಲಿ ನಾನು ಕಲ್ತ್ಕೋತೀನಿ, ಇಲ್ಲಾವರೆಗೂ ಕಲ್ತ್ಕೋತೀನಿ ಅಂತ ಹೇಳಿ. ನೋಡೋಣ ಹಳ್ಳಿ ಮಕ್ಕಳ ಪ್ರಾಮಿಸ್ ಎಷ್ಟರ ಮಟ್ಟಿಗೆ ಉಳಿಸ್ಕೋತಾರೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತಾ ಇರ್ತೀನಿ. ದಯವಿಟ್ಟು ತಪ್ಪದೇ ಚೆಕ್ ಮಾಡ್ತಾಯಿರಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚಿಕ್ಕದ್ ಬರಿ, ತಮ್ಮನ್ ಬರಿ ಫಸ್ಟು, ಆಮೇಲೆ ಅಣ್ಣನ್ ಬರಿ.
ಫಸ್ಟು ಇವ,
ಹಾಂ ಹಾಂ, ಎಸ್.
ಆಮೇಲೆ ಇವ.
ಏಯ್, ಅವನ ಅಣ್ಣ ಎಲ್ಲೋಯ್ತು?
ಇವನಣ್ಣ ಅವನಾ?
ಏ ಅಣ್ಣ ಎಲ್ಲೋದ? ಹಾಂ,
ಅಯ್ಯ ಇದು ಅವು ಎ ಇವನಣ್ಣ.
ಅವನಣ್ಣ ಯಾರು? ಕೈ ತಿರುಗಿಸ್ತಾನಲ್ಲ.
ಹಾ ಇವ.
ಹಾಂ, ಅದೊಂಚೂರು ಮೇಲೋಗಿ ಬರಬೇಕಿತ್ತು.
ಸರಿ.
ಹಾಂ
ಆಮೇಲೆ ಇವ ಐ
ಹಾಂ
ದಯವಿಟ್ಟು ಯಾರು ಏನೂ ಅಂದ್ಕೋಬೇಡಿ, ಕೈ ತಿರುಗಿಸೋದು ಕಾಲು ತಿರುಗಿಸೋದು ಅಂತ ಎಲ್ಲ ಹೇಳ್ತಾ ಇದ್ದಾಳೆ ಅಂತ.
ಹ್ಞೂ, ಈಗ
ಔ
ನಾನು ಅವ್ರಿಗೆ ನೆನಪಿರಲಿ ಅಂತ ಹೇಳಿ ಈ ರೀತಿ ಹೇಳ್ತಾ ಇದ್ದೀನಿ.
ಕೋಳಿ ಕತ್ತು.
ಆ ಅ ಆ ಇ ಈ ಉ ಊ ರು ಎ ಎ I
ಹಾಂ,
ನಾನು ವಿಡಿಯೋ ಮಾಡ್ತಾ ಇರೋದು ಪಾಪ ಆ ಮಕ್ಕಳು ಹೆದರ್ಕೋತಾ ಇದ್ರು, ನಮ್ಮನ್ನೆಲ್ಲ ವೀಡಿಯೋ ಮಾಡಿ ಟೀಚರ್ಸೇ ಕೊಡ್ತಾರೆ ಅಂತ ಹೇಳಿ. ನಾನು ಆಮೇಲೆ ಹೇಳಿದೆ ಇಲ್ಲ, ಈ ರೀತಿ ಯೂಟ್ಯೂಬಲ್ಲಿ ಹಾಕ್ತೀನಿ, ಸೊ ಯಾರು ಏನು ಅಂದ್ಕೊಳ್ಳಲ್ಲ, ನೀವು ಡೇ ಬೈ ಡೇ ಚೇಂಜಸ್ ಆಗೋದನ್ನು ಅವ್ರು
ಅಮ್ಮ ಅಕ್ಷಯ ಅಂತ ಕರೆದಾಗ ಏನಂತೀಯ?
ಓ ಓ
ನೋಡ್ತಾ ಇರ್ತಾರೆ ಅಷ್ಟೇ, ಅದ್ರ ಜೊತೆಗೆ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದೆ.
ಹ್ಞೂ,
ಸೊ ಅವರು ತುಂಬ ಖುಷಿ ಆಗಿಬಿಟ್ರು, ನಾವು ಯೂಟ್ಯೂಬಲ್ಲಿ ಬರ್ತೀವ ಅಂತ ಹೇಳಿ.
ಅವನ ಅಣ್ಣನ ಬರಿ. ಅಣ್ಣ, ಅದು ಏನದು?
ತುಂಬ ಮುಗ್ಧ ಮನಸ್ಸಿನ ಮುದ್ದು ಮಕ್ಕಳು.
ಇದು ಔ ಓ ಓ ಓ ಔ
ಹಾಂ,
ಅಂ ಆ ಆಗೊಂದು ಸುತ್ತು, ಅಂ ಆಗೆರಡು ಸುತ್ತು, ಅಹ.
ಹೀಗೆ ಅವ್ರಿಗೆ ಅಹಾವರೆಗೂ ಕಲಿಸ್ಕೊಡೋ ಅಷ್ಟೊತ್ತರಲ್ಲಿ ಇವತ್ತಿನ ಪಾಠ ನಡೀತಾ ಇತ್ತು. ಅದ್ರ ಜೊತೆಗೆ ನನ್ನ ಮಗಳು ಹೋಮ್ವರ್ಕು. ಸೊ ಮೂರು ಮಕ್ಕಳದು ಪಾಠ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ನಾವು ಬೇಸಿಕಲಿ ಫಾರ್ಮರ್ಸ್ ಆಗಿರೋದ್ರಿಂದ ನಮ್ಮ ತೋಟಕ್ಕೂ ಕೂಡ ಔಷಧಿ ಹೊಡೆಯೋಕ್ಕೆ ಬಂದಿದ್ದರು. ಸೊ ತೋಟ ಅಂತ ಅಂದರೆ ನಾವು ಕ್ಯಾಶ್ಯೂ ಹಾಕಿದ್ದೀವಿ, ಗೋಡಂಬಿ. ಅದು ಮಲೆನಾಡು ಸೈಡಲ್ಲಿ ರಾ ಕ್ಯಾಶ್ಯೂಗೆ ಗೇರ್ಪೀಠ ಅಂತ ಹೇಳ್ತಾರೆ. ಸೊ ಅದಕ್ಕೆ ಬೇರೆ ಔಷಧಿ ಹೊಡಿತಾಯಿದ್ರು. ಸೊ ಅಲ್ಲಿ ಬೇರೆ ಬ್ಯುಸಿಯಾಗಿದ್ದೆ ನಾನು. ಅದರ ಜೊತೆಗೆ ಮಕ್ಕಳಿಗೆ ತಿನ್ನಲಿಕ್ಕೆ ಏನಾದರೂ ಮಾಡಬೇಕು ಅಲ್ವಾ, ಅದನ್ನು ನೋಡ್ಕೋಬೇಕು. ಆಮೇಲೆ ಅವ್ರಿಗೆ ಇವ್ರನ್ನೇ ನಾನು ಬಿಟ್ಟು ಹೋಗೋ ಹಾಗೂ ಇಲ್ಲ. ಸೊ ಇವ್ರ ಕಡೆಯೂ ನಾನೊಂದು ಗಮನ ಹರಿಸ್ಬೇಕಿತ್ತು, ಅವ್ರ ಜೊತೆ ಹೋಮ್ವರ್ಕು ಹಾಕ್ಕೊಡ್ಬೇಕಿತ್ತು. ಹೀಗೆ ಒಟ್ಟಿನಲ್ಲಿ ದಿನಚರಿ ನಡೀತಾ ಇತ್ತು. ಬಟ್ ಈ ಟೈಮ್ ಇದೆಯಲ್ಲ, ನನಗೆ ಇದೊಂಥರ ಖುಷಿ ಕೊಡುವಂಥ ಟೈಮು. ಇದನ್ನು ನಾನು ಹೆವಿ ವರ್ಕ್ ಅಂತ ಅಂದ್ಕೊಳ್ಳಲ್ಲ, ಇದನ್ನು ನನಗೆ ಗೋಳು ಅಂತಲೂ ನಾನು ಹೇಳೋದಿಲ್ಲ. ನಿಜವಾಗ್ಲೂ ಇದು ಒಂಥರ ಪುಣ್ಯದ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡೋದು ಅಂತ ಅಂದರೆ ಅದು ಸಾಧಾರಣ ಕೆಲಸ ಅಲ್ಲ, ಅದು ಪುಣ್ಯ ಮಾಡಿದರೆ ಮಾತ್ರ ಆ ರೀತಿ ಕೆಲಸ ಸಿಗೋದು ಅಂತ ಹೇಳ್ತಾರೆ. ಅದು ನನಗೆ ತುಂಬ ಸಂತೋಷ ಆಗಿದೆ, ತುಂಬ ಖುಷಿ ಕೊಟ್ಟಿದೆ. ಇವರು ತುಂಬ ಬಡ ಮಕ್ಕಳು, ಕೂಲಿ ಮಾಡಿ ತಿನ್ನಬೇಕಾಗಿರುವಂಥ ಜೀವನ. ಪಾಪ ಇವರು ಸಿಟಿ ಕಡೆ ಅಂತ ಹೋಗೋದೇ ವರ್ಷ ಎಷ್ಟೋ ವರ್ಷಕ್ಕೆ ಒಂದು ಸತಿ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಇವ್ರಿಗೆ ಹೀಗೆ ಕಾಡು ಮೇಡು ಹೊಲ ಗದ್ದೆ ಮರ ಅದು ಇದು ಅಂತಲೇ ಅವರು ಕಾಲ ಕಳೀತಾರೆ, ಖುಷಿಯಾಗಿರ್ತಾರೆ. ಸೊ ಇಂಥ ಮಕ್ಕಳ ಲೈಫಲ್ಲಿ ಒಂದು ದಿನದಲ್ಲಿ ಒಂದು ಸ್ವಲ್ಪ ಹೊತ್ತು ನಾನು ಟೈಮ್ ತಗೊಳ್ಳೋದ್ರಿಂದ ನನಗೆ ತುಂಬ ಖುಷಿ ಸಿಗುತ್ತೆ. ಎಷ್ಟೋ ಕಡೆ ಯೂಟ್ಯೂಬ್ ವ್ಲಾಗ್ಸು ನಾವು ಮಾಡಿ ನಾವೇ ಅಡುಗೆ ಮಾಡಿ ನಾವೇ ಟೇಸ್ಟ್ ನೋಡಿ ರುಚಿ ಹೇಳೋದಕ್ಕಿಂತ ಈ ಮಕ್ಕಳಿಗೆ ಕೊಡೋದ್ರಿಂದ, ಈ ಮಕ್ಕಳಿಗೆ ಬರೀ ಊಟ ಮಾತ್ರ ಕೊಡೋದಲ್ಲ, ಅದ್ರ ಜೊತೆಗೆ ಬರೀ ಊಟ ಕೊಟ್ಟು ಕಳಿಸ್ಬಿಟ್ರೆ ಏನೂ ಪ್ರಯೋಜನಕ್ಕೆ ಸಿಗೋದಿಲ್ಲ. ಅವ್ರಿಗೆ ಇಲ್ಲಿಗೆ ಬರೋದ್ರಿಂದ ಒಂದು 4 ಅಕ್ಷರ ಕೂಡ ಸಿಗ್ಬೋದು ಅನ್ನೋ ನನ್ನ ಇಂಟೆನ್ಷನ್. ಇವತ್ತಿನ ವ್ಲಾಗ್ ಇದಾಗಿತ್ತು. ನಾನು ನೆಕ್ಸ್ಟು ರೆಸಿಪಿ ಏನಾದರೂ ಮಾಡಿದ್ರೂ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಆ ಮಕ್ಕಳ ರೆಸ್ಪಾನ್ಸ್ ಏನಿತ್ತು ಅಂತಲೂ ಇದೇ ವಿಡಿಯೋದಲ್ಲೇ ನೋಡೋಣ. ಹೀಗೆ ಆಟ ಆಡ್ತಾ ಆಟ ಆಡ್ತಾ ಸಂಜೆ ಆಗೋಯಿತು. ಆಮೇಲೆ ನಾನೇ ಮಕ್ಕಳನ್ನ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದಾಯಿತು. ಇವತ್ತಿಗೆ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಮತ್ತು ಇನ್ನೊಂದು ರೆಸಿಪಿ ಜೊತೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.